ಹಾಯ್ ಫ್ರೆಂಡ್ಸ್, ಇಂದಿನ ಯಶವಂತಪುರ Bengaluru ಮಾರುಕಟ್ಟೆ ಜಿಂಜರ್ ರೇಟ್ ನೋಡೋಣ. ಏನೈತಿ ಟೆಂಡರು? ಒಳ್ಳೆಯ ರೇಟ್ ಆಗಬೇಕಾಗಿತ್ತು, ಆಗಲಿಲ್ಲ, ಏನು ಮಾಡೋಕ್ಕಾಗಿಲ್ಲ. ವಾರದಲ್ಲಿ ಒಂದಿನ ಎರಡು ದಿನ ಇಡುವೆ ಬಿಡ್ತಾಯಿದ್ದೀನಿ ನೋಡಿ. Bengaluru ಮಾರ್ಕೆಟಲ್ಲಿ ಏನೈತಿ ನೋಡೋಣ. ಈ ಇಡುವೆ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ರಿ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ಈರುಳ್ಳಿ ಶುಂಠಿ ರೇಟು ತಮ್ಮೆಲ್ಲರಿಗೂ ನೋಟಿಫಿಕೇಷನಿಂದ ಬರ್ತಾ ಇರ್ತವೆ. ನೀವು ನೋಡ್ತಾ ಇರುವಂಥ ಶುಂಠಿಗೆ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ನಾನ್ನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಜಿಂಜರ್ ರೇಟ್ ಇದು ಆಗಿದೆ ಇವತ್ತಿನ ಟೆಂಡರು. ಮತ್ತು ಇನ್ನೊಂದು ಟಾಪ್ ರೇಟ್ ನೋಡೋದಾದರೆ ನೋಡಿ, ನಾನೇ ಕೈಯಲ್ಲಿ ಹಿಡಿದು ಎತ್ತಿ ತೋರಿಸ್ತಾ ಇದ್ದೀನಿ. ಮೂರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಮೂರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಮೇಲೆ ಹೋಗ್ತಾ ಇಲ್ಲ, ಕೆಳಗೆ ಬರ್ತಾ ಇಲ್ಲ, ಒಂದೇ ರೇಟು. ಐವತ್ತು ರೂಪಾಯಿ ನೂರು ರೂಪಾಯಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಈ ರೇಟು ಆಗ್ತಾಯಿದೆ. ಮತ್ತು ಇನ್ನೊಂದು ಸ್ವಲ್ಪ ಚಿಕ್ಕದು ಮೀಡಿಯಮ್ದಾಗಿದ್ದು ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು ಜಿಂಜರ್ ರೇಟು ಇಂದಿನ ಮಾರುಕಟ್ಟೆಯಲ್ಲಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ರೇಟ್ ಇದಾಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇದು ಸ್ವಲ್ಪ ಕಪ್ಪು ಒಂಥರ ಏನೋ ಇದನ್ನೇ, ಅದಕ್ಕಾಗಿ ಈ ರೇಟ್ ಆಗಿದೆ ಲಾಸ್ಟು. ಮತ್ತು ರೇ ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ರಿಗೋಡಿ ಜಂಜರಿ ನೋಡೋದಾದರೆ ಅರವತ್ತು ಕೆ ಜಿಗೆ ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಅರವತ್ತು ಕೆ ಜಿ, ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಅರವತ್ತು ಕೆ ಜಿ. ಮತ್ತು ಇನ್ನೊಂದು ಎರಡು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಏಳ್ನೂರಿಂದ ಒಂದು ಸಾವಿರದ ಎಂಟುನೂರು ರೂಪಾಯಿ ತನಕ ಇಂದಿನ ಶಿವಮೊಗ್ಗ ಮಾರ್ಕೆಟಲ್ಲಿ ರೆಗೋಡಿ ಜಿಂಜರಿ ರೇಟ ಇದಾಗಿದೆ. ಏನು ಟೆಂಡರ್ದಲ್ಲಿ ಅದೇ ಆಗಿದೆ, ಅದನ್ನೇ ಶೇರ್ ಮಾಡಿದ್ದೀನಿ. ಹಿಮಾಚಲ ಜಿಂಜರ್ ನೋಡೋದಾದರೆ ಅರವತ್ತು ಕೆ ಜಿಗೆ ಸಾವಿರದ ಒಂಬೈನೂರ ನಲ್ವತ್ತು ರೂಪಾಯಿಗೆ ಅರವತ್ತು ಕೆ ಜಿ. ಈ ಶುಂಠಿ ನೋಡುತ್ತಾ ಇರುವ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಎರಡು ಸಾವಿರ ರೂಪಾಯಿಗೆ ಅರವತ್ತು ಕೆ ಜಿ, ಎರಡು ಸಾವಿರದ ನೂರು ಟಾಪ್ ರೇಟು ಅರವತ್ತು ಕೆ ಜಿ. ಇಷ್ಟು ರೇಟು ಮೂರು ಥರ ಟೆಂಡರ್ ಇಂದಿನ ಮಾರುಕಟ್ಟೆ ಆಗಿದೆ. ಮತ್ತು ಇನ್ನೊಂದು ಮೈಸೂರಲ್ಲಿ ನೋಡೋಣ ಬನ್ನಿ. ಮೈಸೂರಲ್ಲಿ ಬಂಡಿಪಾಳ್ಯ ನೋಡೋದಾದರೆ ಅರವತ್ತು ಕೆ ಜಿಗೆ ಒಂದು ಸಾವಿರದ ಐದುನೂರ ನಲ್ವತ್ತು ರೂಪಾಯಿಗೆ ಅರವತ್ತು ಕೆ ಜಿ, ಒಂದು ಸಾವಿರದ ಏಳ್ನೂರ ಏಳ್ನೂರು ರೂಪಾಯಿಗೆ ಅರವತ್ತು ಕೆ ಜಿ, ಒಂದು ಸಾವಿರದ ಎಂಟುನೂರು ರೂಪಾಯಿ ತನಕ ಇಂದಿನ ಮಾರುಕಟ್ಟೆಯಲ್ಲಿ ಶುಂಠಿ ಬೆಲೆ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.